ಮದ್ದೂರು ತಾಲೂಕು ಭಾರತಿನಗರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಸಭೆ ಹಾಗೂ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ 2024-25ನೇ ಸಾಲಿನಲ್ಲಿ ಏಪ್ರಿಲ್ನಿಂದ ಮಾರ್ಚ್ವರೆಗೆ ಬಂದಿರುವಂತಹ ಅರ್ಜಿಗಳನ್ನು ಪರಿಶೀಲಿಸಿ 25%ರ ಅಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಲ್ಯಾಪ್ಟಾಪ್, ಸೋಲಾರ್ ದೀಪ, ಹೊಲಿಗೆ ಯಂತ್ರ ಮತ್ತು ಶವ ಸಂಸ್ಕಾರಕ್ಕೆ 5,000 ಚೆಕ್ ವಿತರಣೆ, ಸರಳ ವಿವಾಹ ಮತ್ತು ಅಂತರ್ಜಾತಿ ವಿವಾಹ ಪ್ರೋತ್ಸಾಹಕ್ಕೆ 10,000 ಚೆಕ್ ವಿತರಣೆ ಮಾಡಲಾಯಿತು. 5%ರ ಅಡಿ ಅಂಗವಿಕಲರಿಗೆ ಪ್ರೋತ್ಸಾಹ ಧನ ವಿತರಣೆ ಮಾಡಲಾಯಿತು. ಇಂದು ನಡೆದ ಗ್ರಾಮ ಸಭೆಯಲ್ಲಿ ಜಾಬ್ ಕಾರ್ಡ್ ಪುನರ್ ಪರಿಶೀಲನೆ ನಡೆಸಿ ನಿಧನಗೊಂಡವರನ್ನು ಮತ್ತು ಎರಡು ಬಾರಿ ಹೆಸರು ನೋಂದಾವಣೆ ಮಾಡಿಕೊಂಡವರನ್ನು ಪಟ್ಟಿಯಲ್ಲಿ ಕೈಬಿಡಲು ಅನುಮೋದನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಅವರು ಸೋಮವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯಿತಿಯಿಂದ ಬರುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೆಎಂ ದೊಡ್ಡಿ, ಗುಡಿಗೆರೆ, ಮೆಳ್ಳಳ್ಳಿ, ಕೆಪಿದೊಡ್ಡಿ, ಮಣಿಗೆರೆ ಗ್ರಾಮದ ಜನರಿಗೆ ಸಮರ್ಪಕವಾಗಿ ಸೌಲಭ್ಯ ಒದಗಿಸಲು ಸಿಗುವಂತಹ ಸೌಲಭ್ಯಗಳನ್ನು ಸಕಾಲದಲ್ಲಿ ಜಾರಿಗೊಳಿಸಲು ಗ್ರಾಮ ಪಂಚಾಯಿತಿ ಆಡಳಿತದಿಂದ ಮುಂದಾಗಿದ್ದೇವೆಂದರು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಭಾಗ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುವರ್ಣ, ಸದಸ್ಯರಾದ ಪುಟ್ಟರಾಮು, ಕೆಟಿ ಶ್ರೀನಿವಾಸ್, ಮೆಳ್ಳಳ್ಳಿ ವಿನಯ್ ಹೊನ್ನೇಗೌಡ, ಕೆಎಂ ದೊಡ್ಡಿ ವೆಂಕಟೇಶ್, ರಾಘವೇಂದ್ರ, ಮಂಜುನಾಥ್, ಸಿ ವೆಂಕಟೇಶ್, ಮಹಾದೇವಮ್ಮ, ಕೌಶಲ್ಯ, ಮಿಥುನ್ ಕುಮಾರ್, ರಾಮಚಂದ್ರೇಗೌಡ, ವಿನಯ್, ಜಿಟಿ ರಂಜಿತಾ ಸೇರಿದಂತೆ ಹಲವರಿದ್ದರು.
ಅದನ್ನು ಸಹ ಪ್ರತಿ ವರ್ಷನೂ ಸಹ 25% ಅನುದಾನದಡಿಯಲ್ಲಿ ಕೊಡ್ತಾ ಇದ್ದೀವಿ. ಇದಕ್ಕೆಲ್ಲ ಮೂಲ
ಬಹುದೊಡ್ಡ ನಮ್ಮ ದೇಶದ ಆಸ್ತಿ ಸಂವಿಧಾನವನ್ನು ನೀಡಿರುವಂತ ಮಹಾನ್ ವ್ಯಕ್ತಿ ಬಿ.ಆರ್. ಅಂಬೇಡ್ಕರ್ ಅವರು. ಅವರ ಜಯಂತಿನ ನಾವು ಇವತ್ತು ಆಚರಿಸ್ತಾ ಇದ್ದೀವಿ ಮತ್ತು ಇಲ್ಲಿ ನೆರೆದಿರುವಂತಹ ಎಷ್ಟೋ ಜನರಿಗೆ ನಮ್ಮ ಪಂಚಾಯಿತಿ ಕಡೆಯಿಂದ ಆದಂತಹ ಸಹಾಯ ಅಂದ್ರೆ ಅವರ ದಿನನಿತ್ಯದಕ್ಕಾಗಿರ್ಬೋದು, ಅವರ ಕಷ್ಟಗಳಿಗಾಗಿರ್ಬೋದು, ಇವತ್ತು ಪಂಚಾಯಿತಿ ನಿಮ್ ಜೊತೆ ಇದೆ ಅಂತ ಅಂಬೇಡ್ಕರ್ ಆಶಯಗಳ ಜೊತೆಗೆ ನಿಮ್ಗೆ ನಮ್ಮ ಪಂಚಾಯಿತಿ ಒಂದು ಸಹಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀವಿ.